हेणा काई देखले रात जमा रात 12 गंटे बागलकोटे फैक्ट्री फैक्ट्री वाला प्रभुलिंगेश्वर फैक्ट्री में काम किया था।
जमा करन।
वो फैक्ट्री MD ती बातें करतानी, अंदर परिहार ಬಗ್ಗೆ बातें करतानी। हाली MLA हो।
हाँ, हाँ।
हाली MLA हो।
हाँ।
जगदीश गौड़ा।
जगदीश गौड़ा। जगदीश गौड़ा।
जमखंडी। प्रभुलिंगेश्वर। वो जातानी से बातें करतानी, आतानी पक्ष सरकार मट्टान आपण
ಹೋರಾಟ करा। म तमुन एकच केरो। ई घरे मा, ई एकच घरेर अन्याय का? ई मार घरेर अन्याय छ। ई मार घरमा चालमली जकोण छ। म तम कुणसी वेळा, म आज ई बेटबेटान देखे एगीच के साथी म होते ती चिकमंगळूर ती ताई चु करन कतो, तमार होराटारಗೋಸ್ಕರ म कन्नाई चिरऋणी छु। म कन्नाई चिरऋणी छु। मार हजारी काम रेद, हजारी तरा रेद।
निगम अध्यक्ष फोन किए थे, 125 रुपये नाम चुको निगम अध्यक्ष भी।
वो कूणी आय द, वो आय कोनी केर बापे घरे नाई नी, वो आज तो अपने घरेर, वोनु घरेर बेटबेटान वो तो छोड़ देते काई। आज अपने घर मा अन्याय अमरीच को तू हुडगाटा छेनी, वो कूणी रेद, मिनिस्टर रेद, MLA रेद, MP रेद, वो कूणी रेद, ई घरेन सरियाद वनुन मरणेन काई अन्याय अमलीच को वन न्याय दोरकसन दिने कोनी कतो, म बीदिन हुब्रेन तयार छु, म तमार सपोर्ट खंडितವಾಗಿ म तयार छु। ई घरेन घणो दुःख अमलीच, अतो ई कुण शापा को आपणेन मालम छेनी। ईज मार घरमा चाली होतो मार घरेर दुःख केनी केतो कोनी म। ओडा दुःख छ। रेद, ओ याडी जगदंबा सेवा भाया एनुन वो शक्ति देद, एवढा मोठ दुःखेर शक्ति वो भगवान उनुन देद। अतो म ಈ ಸರ್ಕಾರನ एकच ಕೇಳೋ, ಈ ಸರ್ಕಾರಕ್ಕೆ ನಾನು ಒಂದೇ ಹೇಳೋದಿದೆ, ಈ ಮಕ್ಕಳಿನ ಭವಿಷ್ಯಗಳನ್ನ, ಈ ಸಾವಿಗೆ ಸರಿಯಾದಂತ ಒಂದು ನ್ಯಾಯವನ್ನ ದಯವಿಟ್ಟು ನೀವು ದೊರಕಿಸ್ಕೊಡ್ಬೇಕು. ಇದೊಂದೇ ಹಳ್ಳಿಯಲ್ಲಿ ನಡೀತಾ ಇಲ್ಲ ಈ ತರ ಸಾವು ನೋವುಗಳು, ಸಾಕಷ್ಟು ಹಳ್ಳಿಗಳಲ್ಲಿ ನಡೀತಾ ಇದೆ. ರೈತರುಗಳು, ನನ್ನ ಬಂಜಾರ ಸಮಾಜದ ರೈತರುಗಳು ದುಡಿಯಕ್ಕಂತ ಹೋಗ್ತಾ ಇರೋದು, ಅವ್ರೇನ್ ಅಲ್ಲಿ ಮಜಾ ಮಾಡಕ್ ಹೋಗ್ತಾ ಇಲ್ಲ, ಬೇರೆ ಯಾವ್ದಕ್ಕೂ ಹೋಗ್ತಾ ಇಲ್ಲ. ಇಲ್ಲಿ ದುಡಿಮೆ ಇಲ್ಲ. ನೀವು ಅದೇ ಎಲ್ಲವನ್ನು ವ್ಯವಸ್ಥೆ ಇಲ್ಲಿ ಮಾಡಿದ್ದಿದ್ರೆ, ಅವ್ರಿಗೆ ಏನಾರ ಸರಿಯಾದ ರೀತಿಯಿಂದ ನೀವೇನಾರ ಕೊಟ್ಟಿದ್ದಿದ್ರೆ ಸರ್ಕಾರದಿಂದ, ಇವತ್ತು ಈ ಮನೆ ಒಳಗೆ, ನನ್ನ ಮನೆ ಒಳಗೆ ಇಂಥ ಅನ್ಯಾಯಗಳಾಗ್ತಿರ್ಲಿಲ್ಲ. ದಯವಿಟ್ಟು ಈ ಸರ್ಕಾರಗಳು ಪರಿಗಣನೆಗೆ ತಗೊಳ್ಬೇಕು ನೀವು. ಈ ಪರಿಗಣನೆ ತಗೊಂಡು ಈ ಆಗಿರುವಂತ ಸಾವು ನೋವುಗಳಿಗೆ ದಯವಿಟ್ಟು ಈ ಮನೆಗೆ ನೀವು ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ನಾನು ದಯವಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬಾ ಮನವಿ ಮಾಡ್ಕೊಳ್ತಿದ್ದೀನಿ. ಅಕಸ್ಮಾತ್ ನೀವು ಈ ತರ ಏನಾರ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಖಂಡಿತವಾಗಿ ನಾವು ಬೀದಿಗೆ ಇಳಿಯೋದಂತೂ ಖಂಡಿತವಾಗಿದೆ. ಇದು ಒಂದೇ ಮನೆ ಸಮಸ್ಯೆಗಳಾಗಿದ್ದಿದ್ರೆ ನಾವು ಸುಮ್ಮನೆ ಇದ್ಬಿಡ್ತಿದ್ದು. ಈ ಮನೆ ಸಮಸ್ಯೆ ಒಂದೇ ಅಲ್ಲ, ಹಲವಾರು ತಾಂಡಗಳ ಸಮಸ್ಯೆ, ಹಲವಾರು ಮನೆ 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 ಸಮಸ್ಯೆ, ಇಡೀ ಬಂಜಾರ ಸಮಾಜದ ಸಮಸ್ಯೆ ಇದೆ. ದಯವಿಟ್ಟು ದಯವಿಟ್ಟು ನೀವು ಪರಿಗಣನೆಗೆ ತಗೊಳ್ಳಿ. ನೀವ್ ಹೇಳ್ತಾ ಇದ್ರಿ ನಮಗೆಲ್ಲ ಸಿಕ್ಬಿಟ್ಟಿದೆ, ಈ ಬಂಜಾರಕ್ಕೆಲ್ಲ ಸಿಕ್ಕಿದೆ, ಎಲ್ಲಿ ಸಿಕ್ಕಿದೆ ನೋಡಿ, ಈ ಸಾವು ನೋವುಗಳಲ್ಲಿ ಸಿಕ್ಕಿದೆ ನಮಗೆ. ದುಃಖದ ಮಡಿಲಲ್ಲಿ ನಾವು ಮುಳುಗ್ತಾ ಇದ್ದೀವಿ. ಈ ಸಾವುಗಳು ನಾವು ಬೇಕಾ? ಈ ತರ ದುಃಖದ ಮಡಿಗಳು ನಮಗ್ ಬೇಕಾ? ದಯವಿಟ್ಟು ನಾನು ಈ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದು, ನೀವಿರೋದ್ರೊಳಗೆ DKಶಿ ಸಾಹೇಬ್ರೆ, ನೀವೀಗ ನೀವು ಬರ್ತಿದ್ದೀರಾ, ದಯವಿಟ್ಟು ನೀವು ಅರ್ಥ ಮಾಡ್ಕೊಂಡು ಈ ಸಮಾಜಕ್ಕೆ ನೀವೇನಾರ ಮಾಡ್ಕೊಡಿ. ಯಾರೇ ಆಗಿರ್ಲಿ, ಈ ಸಮಾಜದ ಮೇಲೆ ನಿಮಗೆ ದೊಡ್ಡದಾಗಿ ಕಣ್ಣಿದೆ ನೋಡಿ. ಇದೇ ದೊಡ್ಡ ಕಣ್ಣು ನಿಮ್ಮ ಮೇಲೆ ಬೀಳ್ತಾ ಇರೋ ಕಣ್ಣು ನನ್ನ ಬಂಜಾರ್ ಸಮಾಜದ ಶಾಪಕ್ಕೆ ಮೋಚನೆ ಆಗಿದೆ. ನಮ್ಮ ಶಾಪಗಳು ಹಾಗೆ ತಟ್ಟಲ್ಲ. ದಯವಿಟ್ಟು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಮನೆಗೆ ಇದೊಂದೇ ಆಗಿಲ್ಲ, ಇವತ್ತು ಇನ್ನೂ ಒಂದು ಸಾವು, ಒಟ್ಟು 5 6 ಸಾವುಗಳು ನಮಗೆ ಕಣ್ಣಿಗೆ ತಡ್ಕೊಳಕ್ಕಾಗದಂತ ನೋವುಗಳನ್ನ, ದೊಡ್ಡ ಸಂಕಟಗಳನ್ನ ನಮಗೆ ಇವತ್ತು ತುಂಬಿದೆ. ಆ ದುಃಖದಿಂದ ಇನ್ನು ಆಚೆ ಬರ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ದಯವಿಟ್ಟು ನಮ್ಮ ಈ ತರ ಆಗೋದಕ್ಕೆ ಏನಾರ ಒಂದು ಪರಿಹಾರಗಳನ್ನ ನೀವು ಕಂಡುಕೊಂಡು ಈ ಪರಿಹಾರ ದಾರಿಗಳನ್ನ ನಮಗೆ ಕಂಡುಕೊಡ್ಬೇಕು ಅಂತ ಈ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡಕ್ಕೂ ಕೂಡ ನಾವು ಮನವಿ ಮಾಡ್ಕೊಳ್ತಿದೀವಿ. ಈ ನಾವು ಮಾಡ್ತಿರುವಂತ ಈ ವಿಡಿಯೋನ ಪ್ರತಿ ಒಂದು ಕಡೆ ಹಬ್ಬಿಸುವಂತ ಒಂದು ಆಗ್ಲಿ, ಹಾಗೂ ಇದು ಸರ್ಕಾರಕ್ಕೆ ಮುಟ್ಟೋ ತನಕ ದಯವಿಟ್ಟು ನೀವು ತಲುಪಿಸ್ಬೇಕು. ಅಲ್ಲಿಂದ ನಮಗೆ ವಿಚಾರ ಗೊತ್ತಾಗಿದ ತಕ್ಷಣ ಚಿಕ್ಕಮಂಗ್ಳೂರು ತಾಲೂಕಿ, ಚಿಕ್ಕಮಂಗ್ಳೂರು ಡಿಸ್ಟಿಕ್ ಇಂದ ನಾವು ಅಲ್ಲಿಂದ ಓಡ್ ಬಂದಿದ್ದೀವಿ. ನನ್ನ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು, ಎಲ್ಲಾ ಧರ್ಮಗುರುಗಳು, ಎಲ್ಲಾ ಸ್ವಾಮೀಜಿಗಳು ಎಲ್ಲರೂ ಬಂದು ಬಂದು ಇವ್ರಿಗೆ ಸಾಂತ್ವನ ಹೇಳ್ತಿದ್ದೀವಿ. ನಾವು ಸಾಂತ್ವನಗಳನ್ನ ಹೇಳ್ತೀವಿ. ಇವರಿಗೆ ಆ ಭಗವಂತ ಧೈರ್ಯ ಕೊಡ್ಲಿ. ಇನ್ನು ಈ ಮನೆಗೆ ನಾವೆಲ್ಲ ಕಾಲು ಇಟ್ಟಿದ್ದೀವಿ. ಇನ್ನು ಯಾವುದೇ ಸಾವು ನೋವುಗಳು ಈ ಮನೆಯಲ್ಲಿ ಇನ್ನು ಸಂಭವಿಸದೆ ಇವ್ರು ಇನ್ನು ನೆಮ್ಮದಿಯಿಂದ ಇರ್ತಾರೆ ಅನ್ನುವಂತ ಒಂದು ಭರವಸೆನ ನಾನು ಕೊಡ್ತೀನಿ. ಇವ್ರ ಜೊತೆಗೆ ನಾನಿದ್ದೀನಿ, ನಾನಿದ್ದೀನಿ, ನಾನಿದ್ದೀನಿ. ಯಾವಾಗಾರು ಕರೀಲಿ, ನನ್ನ ಸಮಾಜ ಅವ್ರ ಪರವಾಗಿ ನಾನು ಯಾವಾಗ್ಲೂ ನಿಂತು ಈ ಸಾವಿಗೆ ದುಃಖನ ಭಗವಂತ ಇನ್ಮೇಲೆ ಕೊಡಬಾರ್ದು ಅಂತ ನಾನು ಕೇಳ್ಕೊಂಡು ವಿನಂತಿ ಮಾಡ್ಕೊಳ್ತೀನಿ. ಜೈ ಸೇವಾಲಾಲ್, ಜೈ ಸೇವಾಲಾಲ್.